ಎಲೆ
ಕೊಡಿ, ಕೊಡಿ. ಇದು ಬಟ್ಟೆ ಕೊಡಿ.
ಕಟ್ಟೆ ಮಾಡ್ಬಿಡಿ.
ಹುಣಸೂರು ಬಳಿ ವಿದ್ಯುತ್ ಸಬ್ ಸ್ಟೇಷನ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ಬೆಂಕಿ ಹೊತ್ಕೊಂಡ ಪರಿಣಾಮವಾಗಿ ಸಹಾಯಕ ಇಂಜಿನಿಯರ್ ಆನಂದ್ ಅವರು ಮಂಗಳವಾರ ಗಾಯಗೊಂಡಿದ್ದರು. ಅವರು ಅದಾದ ನಂತರ ಅಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸಿದ ಬಳಿಕ ಮೈಸೂರಿನ ಒಂದು ಖಾಸಗಿ ಆಸ್ಪತ್ರೆಗೆ ಅವ್ರನ್ನ ದಾಖಲು ಮಾಡಲಾಗಿತ್ತು. ಸೊ ಅವರ ಒಂದು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಈಗಾಗಲೇ ನಾವು ಆ ಆಸ್ಪತ್ರೆಯ ಬಳಿ ತೆರಳಿ ಒಂದು ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದೇವೆ. ಅಂತಂದರೆ ಅವರ ಧರ್ಮಪತ್ನಿ ಮತ್ತು ಅವರ ಸಂಬಂಧಿಕರಿಂದ ಅವರ ಆರೋಗ್ಯದ ಸ್ಥಿತಿಗಳನ್ನು ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ. ಅವರ ಧರ್ಮಪತ್ನಿಯವರಾದಂಥ ಸುಧಾರಾಣಿ ಅವರು ಹೇಳುವ ಪ್ರಕಾರವಾಗಿ ಸದ್ಯ ಅವರು ಆರೋಗ್ಯದಲ್ಲಿ ಈಗ ಚೇತರಿಕೆಯನ್ನು ಪಡ್ಕೊಳ್ತಾ ಇದ್ದಾರೆ. ICUನಲ್ಲಿ ಚಿಕಿತ್ಸೆಯನ್ನು ಆನಂದ್ ಅವರು ಪಡೆದುಕೊಳ್ತಾ ಇರುವಂಥದ್ದು. ಸೊ ಸ್ಕಿನ್ ಬರ್ನ್ ಆಗಿರುವಂತಹ ಕಾರಣವಾಗಿ ಸುಮಾರು ಒಂದು 8ರಿಂದ 9 ದಿನಗಳ ಕಾಲ ಅವರು ಚಿಕಿತ್ಸೆಯನ್ನು ಪಡಿಬೇಕಾಗುತ್ತೆ ಎನ್ನುವಂಥದ್ದು ವೈದ್ಯರು ಸಲಹೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು ICUನಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಎನ್ನುವಂಥದ್ದನ್ನು ಕೂಡ ಅವರ ಧರ್ಮಪತ್ನಿ ಸುಧಾರಾಣಿ ಅವರು ಅವರ ಈಗ ಆರೋಗ್ಯದ ಒಂದು ಸ್ಥಿತಿಗತಿಗಳ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ಅವರ ಸಹೋದರರಾದಂಥ ಆನಂದ್ ಅವರ ಸಹೋದರರಾದಂಥ ಚನ್ನಕೇಶವ್ ಅವರನ್ನು ಸಹ ನಾನು ಸಂಪರ್ಕ ಮಾಡಿ ಮಾತನಾಡಿದೆ. ಅವರು ಹೇಳುವ ಪ್ರಕಾರವಾಗಿ ಸಹ ಆರೋಗ್ಯದಲ್ಲಿ ಈಗ ಸುಧಾರಣೆ ಕಂಡು ಬರ್ತಾ ಇದೆ. ವೈದ್ಯರು ಈ ಬಗ್ಗೆ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ, ಆರೋಗ್ಯ ಚೇತರಿಸ್ಕೊಳ್ತಾ ಇದ್ದಾರೆ. ಆದರೆ ದೇಹದ ಕೆಲ ಭಾಗಗಳಲ್ಲಿ ಚರ್ಮ ಸ್ಕಿನ್ ಬರ್ನ್ ಆಗಿದೆಯಲ್ಲ, ಸೊ ಹಾಗಾಗಿ ಅದು ರಿಕವರ್ ಆಗಬೇಕು ಅಂತಂದರೆ ಅದು ಸ್ವಲ್ಪ 8ರಿಂದ 9 ದಿನಗಳಾಗುತ್ತೆ. ಹೀಗಾಗಿ 8ರಿಂದ 9 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿಬೇಕು ಎನ್ನುವಂತಹ ಮಾಹಿತಿಯನ್ನು ವೈದ್ಯರು ಕೊಟ್ಟಿದ್ದಾರೆ. ಅದರಂತೆ ಕೂಡ ಈಗ ಚಿಕಿತ್ಸೆ ಮುಂದುವರಿತದೆ. ಆರೋಗ್ಯದಲ್ಲಿ ಒಂದು ಚೇತರಿಕೆ ಕಂಡು ಬರ್ತದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ ಎನ್ನುವಂತಹ ಮಾಹಿತಿಯನ್ನು ಕೂಡ ಏನು ಆನಂದ್ ಅವರ ಗಾಯಾಳು ಆನಂದ್ ಅವರ ಸಂಬಂಧಿಕರು ಮಾಹಿತಿಯನ್ನು ನೀಡಿರುವಂಥದ್ದು.